ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಇರ್ತಕ್ಕಂಥ ದೌರ್ಜನ್ಯ ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ ಅಲ್ಲಿರ್ತಕ್ಕಂಥ ದೇವಸ್ಥಾನಗಳ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ ಈ ವಿಷಯದ ಕುರಿತು ಯಾಕೆ ಮಾತನಾಡ್ತಾ ಇಲ್ಲ ಇದೇ ಬಾಂಗ್ಲಾದೇಶದಲ್ಲಿ ಲಕ್ಷ ಲಕ್ಷ ಹಿಂದೂಗಳು ನರಕವನ್ನು ಅನುಭವಿಸ್ತಾ ಇದ್ದಾರೆ ಇದಕ್ಕೆಲ್ಲ ಮೂಲ ಕಾರಣ ಮೂಲಭೂತವಾದಿಗಳು ಪ್ರತ್ಯೇಕತವಾದಿಗಳು ನಮ್ಮ ಭಾರತದಲ್ಲಿರ್ತಕ್ಕಂಥ ಹಲಕಟ್ಟು ರಾಜಕಾರಣಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ ನಿಮ್ಮ ರಾಜಕಾರಣಕ್ಕೋಸ್ಕರ ನಿಮ್ಮ ಅಧಿಕಾರಕ್ಕೋಸ್ಕರ ಏನಿವತ್ತು ಭಾರತದಲ್ಲಿ ಲಕ್ಷಾಂತರ ಜನ ಅಕ್ರಮ ವಲಸಿಗರು ಏನಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಏನಿದ್ದಾರೆ ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿದ್ದಾರೆ ಈ ಕೂಡಲೇ ಅವರುಗಳನ್ನ ಈ ಭಾರತದಿಂದ ಜಾಗ ಖಾಲಿ ಮಾಡಿಸ್ಬೇಕು ನಾಳೆ ಭಾರತದ ಮೇಲೆ ಅವರು ಬೀದಿ ಬೀದಿಯಲ್ಲಿ ಕಾಳಗಕ್ಕೆ ಬೀದಿ ಬೀದಿ ಸ್ಟ್ರೀಟ್ ಪೈಟ್ ಆಗುತ್ತೆ ಈ ದೇಶದಲ್ಲಿ ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳ ಬದುಕಿಗೆ ಅವರು ಮುಳ್ಳಾಗ್ತಾರೆ ಅಕ್ರಮ ವಲಸಿಗರು ಯಾರೇ ಆಗಿರ್ಬೋದು ರೋಹಿಂಗ್ಯಾಗ್ಬಹುದು ಹಾಗೆ ಬಾಂಗ್ಲಾದೇಶದವರಾಗಿರ್ಬೋದು ಪಾಕಿಸ್ತಾನಿಗಳಾಗಿರ್ಬೋದು ಅವರು ಯಾವುದೇ ದೇಶದವರಾಗಿರ್ಬೋದು ನನ್ನ ಭಾರತದಲ್ಲಿ ನೆಲೆಸಿದ್ರೆ ಅವ್ರನ್ನ ಈ ಕೂಡಲೇ ಈ ದೇಶದಿಂದ ಬೇರೆ ಕಡೆಗೆ ಅಂದ್ರೆ ಅವ್ರೆಲ್ಲಾರು ಹೋಗ್ಲಿ ನಮ್ಮ ಭಾರತದಲ್ಲಿ ಅವರು ಇರ ಇರಬಾರದು ಕಾಫಿ ತೋಟದ ಎಸ್ಟೇಟ್ ಮಾಲೀಕರಿಗೂ ಕೂಡ ಹೇಳಿಕೆ ಬಯಸ್ತೀನಿ ನಿಮ್ಮ ಕಾಫಿ ತೋಟಗಳಲ್ಲಿ ಯಾರಾದರೂ ಅಕ್ರಮ ವಲಸಿಕರು ಇದ್ದಿದ್ದೇ ಆದರೆ ಮರ್ಯಾದೆಯಿಂದ ಕಾಫಿ ನಿಮ್ಮ ಕಾಫಿ ತೋಟದಿಂದ ಅವರನ್ನು ಜಾಗ ಖಾಲಿ ಮಾಡಿಸಿ ಇಲ್ಲಾಂದ್ರೆ ನೀವು ಕಾಫಿ ತೋಟವನ್ನು ಬಿಟ್ಟು ನೀವೇ ಯಾರು ಇವತ್ತು ಇಂಥವ್ರೆ ಇಂಥ ಬೇವರ್ಸಿಗಳಿಗೆ ನೀವು ಬಾಂಗ್ಲಾದೇಶದಿಂದ ಬಂದಂಥವರಿಗೆ ಪಾಕಿಸ್ತಾನದಿಂದ ಬಂದಂಥವರಿಗೆ ನೀವು ಕಾರ್ಡ್ಗಳನ್ನ ಮಾಡಿಕೊಟ್ಟಿದ್ದೀರಾ ಮರ್ಯಾದೆಯಿಂದ ನಿಮ್ಮ ವೋಟ್ ಬ್ಯಾಂಕನ್ನು ಅನ್ನು ನೀವು ಬದಿಗಿಟ್ಟು ಭಾರತದ ಒಂದು ಭವಿಷ್ಯದ ದೃಷ್ಟಿಯಿಂದ ಭಾರತದ ಸುರಕ್ಷದ ದೃಷ್ಟಿಯಿಂದ ಎಲ್ಲರನ್ನೂ ಕೂಡ ಈ ದೇಶದಿಂದ ಆಚೆ ಹಾಕಬೇಕು ನಮಸ್ಕಾರ ಸ್ನೇಹಿತರೆ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ನಾನು ಪ್ರಮೋದ ಕರಗೂರು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಬಾಂಗ್ಲಾದೇಶದಲ್ಲಿ ಉಂಟಾಗಿರ್ತಕ್ಕಂಥ ಅರಾಜಕತೆ ಹಿಂಸಾಚಾರ ಪ್ರಕರಣ ಇದರಿಂದ ನಮ್ಮ ಭಾರತದ ಮೇಲಾಗ್ತಕ್ಕಂಥ ಪರಿಣಾಮಗಳ ಕುರಿತು ಮಾತನಾಡ್ತೀನಿ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ ಲೈಕ್ ಮಾಡಿ ಹಾಗೆ ಕಾಮೆಂಟ್ಸ್ ಮಾಡಿ ಸ್ನೇಹಿತರೆ ಬಾಂಗ್ಲಾದೇಶ ಇದರ ಒಂದು ಇತಿಹಾಸವನ್ನು ನಾವು ನೋಡೋದಾದರೆ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಈ ಭಾರತವನ್ನು ಧರ್ಮದ ಆಧಾರದ ಮೇಲೆ ವಿಭಜನೆಯನ್ನು ಮಾಡಲಾಗುತ್ತೆ ಅಂದರೆ ನಾವು ಇಲ್ಲಿರ್ತಕ್ಕಂಥ ಹಿಂದೂಗಳ ಜೊತೆ ವಾಸ ಮಾಡುವುದಿಲ್ಲ ನಮಗೆ ಬೇರೆ ಪ್ರತ್ಯೇಕ ರಾಷ್ಟ್ರವನ್ನು ಕೊಡಿ ಇರ್ತಕ್ಕಂಥ ಎರಡು ಬೇಡಿಕೆಗಳು ಬೇಡಿಕೆಗಳು ಬರ್ತವೆ ಆ ಎರಡು ಬೇಡಿಕೆಗಳು ನೋಡಿದಂಥ ಪಿತಾಮಹ ಪಿತಾಮಹರು ಯಾರಪ್ಪ ಅಂದರೆ ಒಬ್ಬಾತ ಪಶ್ಚಿಮ ಪಾಕಿಸ್ತಾನದ ಪಿತಾಮಹ ಇನ್ನೊಬ್ಬತ ಪೂರ್ವ ಪಾಕಿಸ್ತಾನದ ಪಿತಾಮಹ ಪಶ್ಚಿಮ ಪಾಕಿಸ್ತಾನ ಅಂದರೆ ಈಗಿರ್ತಕ್ಕಂಥ ಪಾಕಿಸ್ತಾನದ ಪಿತಾಮಹ ಮಹಮ್ಮದ್ ಅಲಿ ಜಿನ್ನ ಹಾಗೆ ಪೂರ್ವ ಪಾಕಿಸ್ತಾನ ಅಂದರೆ ಈಗ ನಾವೇನು ಬಾಂಗ್ಲಾದೇಶ ಅಂತ ಕರಿತೀವಿ ಹಿಂಸಾಚಾರದಲ್ಲಿ ನಲಗಿರ್ತಕ್ಕಂಥ ಬಾಂಗ್ಲಾದೇಶಕ್ಕೂ ಕೂಡ ಹಿಂದೆ ಪಾಕಿಸ್ತಾನ ಅಂತ ಕರಿತಿದ್ರು ಪೂರ್ವ ಪಾಕಿಸ್ತಾನ ಅಂತ ಇದರ ಜನಕ ಯಾರಪ್ಪ ಅಂದರೆ ನಿನ್ನೆಯಷ್ಟೇ ಬಾಂಗ್ಲಾದೇಶದ ಒಂದು ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ನಮ್ಮ ಭಾರತಕ್ಕೆ ಪಲಾಯನ ಮಾಡಿರತಕ್ಕಂಥ ಶ್ರೀಮತಿ ಶೇಖ್ ಹಸೀನಾ ಅವರ ತಂದೆ ಶ್ರೀ ಮುಜೀಬುರ್ ರೆಹಮಾನ್ ಈತ ಬಾಂಗ್ಲಾದೇಶದ ಪಿತಾಮಹ ಬಾಂಗ್ಲಾದೇಶದ ಸ್ಥಾಪಕ ಈತ ಸ್ಥಾಪನೆ ಮಾಡ್ತ ಮಾಡಿರತಕ್ಕಂಥ ಈ ದೇಶದಲ್ಲಿ ಉಂಟಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ಪ್ರತಿಭಟನೆ ಮೀಸಲಾತಿ ವಿಚಾರದಲ್ಲಾಗಿರ್ಬೋದು ಸರ್ಕಾರಿ ಹುದ್ದೆಯ ವಿಚಾರದಲ್ಲಾಗಿರ್ಬೋದು ಮೆರಿಟ್ನ ವಿಚಾರದಲ್ಲಾಗಿರ್ಬೋದು ಅದು ಅವರ ದೇಶದ ಒಂದು ಆಂತರಿಕ ವಿಚಾರ ಅದು ನಮಗೆ ಬೇಕಾಗಿಲ್ಲ ಆದರೆ ಇವತ್ತು ಬಾಂಗ್ಲಾದೇಶದಲ್ಲಾಗಿರ್ತಕ್ಕಂಥ ಈ ಒಂದು ಹಿಂಸಾಚಾರ ಪ್ರಕರಣ ಏನಿದೆ ಇದು ನಮ್ಮ ಭಾರತದ ಭದ್ರತೆಯ ವಿಚಾರದಲ್ಲಿ ಅತ್ಯಂತ ಅಪಾಯಕಾರಿಯಾಗಿ ಕಾಡ್ತಾ ಇದೆ ಯಾಕೆಂದರೆ ಇವತ್ತು ಭಾರತ ಮತ್ತು ಬಾಂಗ್ಲಾದೇಶ ಸರಿಸುಮಾರು ನಾಲ್ಕೂವರೆ ಸಾವಿರ ಕಿಲೋಮೀಟರ್ ಗಡಿಯನ್ನು ಹಂಚಿಕೊಳ್ತಾ ಇದೆ ಅದರಲ್ಲಿ ವಿಶೇಷವಾಗಿ ಪಶ್ಚಿಮ ಬಂಗಾಳ ಎರಡು ಸಾವಿರ ಕಿಲೋಮೀಟರ್ ಹೆಚ್ಚು ಒಂದು ಗಡಿಯನ್ನು ಹಂಚಿಕೊಳ್ತಾ ಇದೆ ಇಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂದರೆ ಅಕ್ರಮ ವಲಸಿಗರು ಅಂದರೆ ಬಾಂಗ್ಲಾದೇಶದಿಂದ ಭಾರತಕ್ಕೆ ಅಕ್ರಮವಾಗಿ ನುಸುಳ್ತಾ ಇರ್ತಕ್ಕಂಥ ವಲಸೆ ವಲಸಿಗರೇನಿದ್ದರೆ ಇವರುಗಳಿಂದ ನಮ್ಮ ಭಾರತದ ಆಂತರಿಕ ಭದ್ರತೆಗೆ ಧಕ್ಕೆಯಾಗ್ತಿದೆ ಸ್ನೇಹಿತರೆ ಹಾಗಾಗಿ ನಾನು ಈ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಅದರಲ್ಲಿ ವಿಶೇಷವಾಗಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಒಂದು ಮನವಿಯನ್ನು ಮಾಡ್ತೀನಿ ಈ ಕ್ಷಣದಿಂದಲೇ ಈ ಕೂಡಲೇ ನೀವು ಬಾಂಗ್ಲಾದೇಶದ ಮೇಲೆ ಕಠಿಣವಾದಂಥ ಕ್ರಮವನ್ನ ತೇಳ್ಕೋಬೇಕಾಗುತ್ತೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಇರ್ತಕ್ಕಂಥ ದೌರ್ಜನ್ಯ ನಮ್ಮ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ ಅಲ್ಲಿರ್ತಕ್ಕಂಥ ದೇವಸ್ಥಾನಗಳ ಮೇಲೆ ಇರ್ತಕ್ಕಂಥ ದೌರ್ಜನ್ಯ ಈ ವಿಷಯದ ಕುರಿತು ನೀವು ಯಾಕೆ ಮಾತನಾಡ್ತಾ ಇಲ್ಲ ಯಾಕೆ ಮೌನವನ್ನ ವಹಿಸಿದ್ದೀರಿ ಯಾಕೆ ಯಾಕಂದರೆ ಕೇಂದ್ರ ಸರ್ಕಾರ ಸುಮ್ಮನಿದೆ ಈ ಒಂದು ವಿಚಾರದಲ್ಲಿ ಕೇಂದ್ರ ಸರ್ಕಾರ ಈ ಕೂಡಲೇ ಕಠಿಣ ನಿರ್ಧಾರವನ್ನ ತೇಳ್ಕೋಬೇಕು ಇಸ್ರೇಲ್ ಅನ್ನು ನೋಡಿ ಇಸ್ರೇಲ್ನವರು ಒಬ್ಬನೇ ಒಬ್ಬ ಯುವಧಿಗೆ ಈ ಜಗತ್ತಿನಲ್ಲಿ ಎಲ್ಲೇ ಆಗಿರ್ಬೋದು ಒಬ್ಬ ತೊಂದರೆ ಆದರೆ ಇಸ್ರೇಲ್ ದೇಶದವರು ಹುಡಿಕೊಂಡು ಹೊಡಿತಾರೆ ಆದರೆ ಇವತ್ತು ಇದೇ ಬಾಂಗ್ಲಾದೇಶದಲ್ಲಿ ಲಕ್ಷ ಲಕ್ಷ ಹಿಂದೂಗಳು ನರಕವನ್ನು ಅನುಭವಿಸ್ತಾ ಇದ್ದಾರೆ ಇದಕ್ಕೆಲ್ಲ ಮೂಲ ಕಾರಣ ಮೂಲಭೂತವಾದಿಗಳು ಪ್ರತ್ಯೇಕತವಾದಿಗಳು ಪಾಕಿಸ್ತಾನದ ಇಂಟರ್ ಸರ್ವೀಸಸ್ ಆಗಿರ್ಬೋದು ಚೈನಾದ ಆಗಿರ್ಬೋದು ಬಾಂಗ್ಲಾದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಒಂದು ಸರ್ಕಾರವನ್ನು ತೆಗೆದು ನಮ್ಮ ಮಿಲ್ಟ್ರಿ ಸರ್ಕಾರವನ್ನು ತೊಂದರೆ ನಮ್ಮ ಇಷ್ಟದಂತೆ ನಾವು ಕುಣಿಯಬಹುದು ಅಂತಕ್ಕಂಥ ಒಂದು ಕೆಟ್ಟ ಚಾಳಿ ಏನಿದೆ ಇವರ ಒಂದು ಚಾಳಿಯ ಒಂದು ಪರಿಣಾಮವಾಗಿ ಇವತ್ತು ಬಾಂಗ್ಲಾದೇಶ ಹಿಂಸಾಚಾರದಲ್ಲಿ ಸ್ನೇಹಿತರೆ ಹಾಗಾಗಿ ಬಾಂಗ್ಲಾದೇಶದ ವಿಚಾರದಲ್ಲಿ ಭಾರತ ಸರ್ಕಾರ ಭಾರತದ ಒಂದು ಕೇಂದ್ರ ಸರ್ಕಾರ ಅಂದರೆ ಗೃಹ ಇಲಾಖೆ ಆಗಿರ್ಬೋದು ರಕ್ಷಣಾ ಇಲಾಖೆ ಆಗಿರ್ಬೋದು ಈ ವಿಚಾರದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಎಚ್ಚರಿಕೆಯನ್ನು ಹಾಗೇನೇ ಹಾಗೆಯೇ ಇವತ್ತು ನಮ್ಮ ಭಾರತದಲ್ಲಿರ್ತಕ್ಕಂಥ ಹಲ್ಕಟ್ಟು ರಾಜಕಾರಣಿಗಳಿಗೆ ಹೇಳಲಿಕ್ಕೆ ಬರ್ತೀನಿ ನಿಮ್ಮ ರಾಜಕಾರಣಕ್ಕೋಸ್ಕರ ನಿಮ್ಮ ಅಧಿಕಾರಕ್ಕೋಸ್ಕರ ಏನಿವತ್ತು ಭಾರತದಲ್ಲಿ ಲಕ್ಷಾಂತರ ಜನ ಅಕ್ರಮ ವಲಸಿಗರು ಏನಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಏನಿದ್ದಾರೆ ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿದ್ದಾರೆ ಈ ಕೂಡಲೇ ಅವರುಗಳನ್ನು ಈ ಭಾರತದಿಂದ ಜಾಗ ಖಾಲಿ ಮಾಡಿಸಬೇಕು ನಿಮ್ಮ ವೋಟ್ ಬ್ಯಾಂಕ್ ರಾಜಕೀಯವನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ ನಿಮಗೆ ಅವರು ಓಟ್ ಆಗ್ತಾರೆ ಅನ್ನೋ ಒಂದು ಒಂದೇ ಕಾರಣಕ್ಕೆ ನನಗೆ ಅಷ್ಟು ಓಟ್ ಕಡಿಮೆ ಆಗ್ತದೆ ಇಷ್ಟು ಓಟ್ ಕಡಿಮೆ ಆಗ್ತವೆ ಹಾಗಾಗಿ ಇವರುಗಳ ಓಟ್ ಆದರೂ ಬರಲಿ ಅಂತಕ್ಕಂಥ ಒಂದು ಕೆಟ್ಟ ಮನೋಭಾವನೆ ಇಟ್ಕೊಂಡು ನೀವು ಅಧಿಕಾರಕ್ಕೋಸ್ಕರ ಈ ರೀತಿ ಅಕ್ರಮ ವಲಸಿ ವಲಸಿಗರನ್ನು ನೀವು ಈ ರೀತಿ ದೇಶದೊಳಗಡೆ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇವರುಗಳು ಭಾರತಕ್ಕೆ ಮುಳ್ಳಾಗ್ತಾರೆ ನಮ್ಮ ದೇಶದ ಪ್ರಜಾಪ್ರಭು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮುಳ್ಳಾಗ್ತಾರೆ ನಮ್ಮ ದೇಶದ ಭವಿಷ್ಯಕ್ಕೆ ಮುಳ್ಳಾಗ್ತಾರೆ ಹಾಗಾಗಿ ಭಾರತದ ರಾಜಕಾರಣಿಗಳಿಗೆ ಎಚ್ಚರಿಸ್ತಾ ಇದ್ದೀನಿ ನೀವು ಯಾವುದೇ ಪಕ್ಷದವರಾಗಿರ್ಬೋದು ನೀವು ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು ಆಗಿರ್ಬೋದು ಬಿ ಜೆ ಪಿ ಪಕ್ಷದವರಾಗಿರ್ಬೋದು ಜೆ ಡಿ ಎಸ್ ಪಕ್ಷದವರಾಗಿರ್ಬೋದು ಕಮ್ಯುನಿಸ್ಟ್ನವರಾಗಿರ್ಬೋದು ಎಡಪಂಥೀಯರು ನೀವು ಬಲಪಂಥೀಯರು ಯಾರೇ ಆಗಿರ್ಬೋದು ಭಾರತದ ಒಂದು ಆಂತರಿಕತೆಯ ವಿಚಾರದಲ್ಲಿ ದೇಶದ ಭವಿಷ್ಯದ ವಿಚಾರದಲ್ಲಿ ದೇಶದ ಒಂದು ದೂರದೃಷ್ಟಿಯ ವಿಚಾರದಲ್ಲಿ ನೀವು ಹುಡುಗಾಟ ಆಡಬೇಡಿ ಮುಂದಿನ ದಿನಗಳಲ್ಲಿ ಈ ಭಾರತಕ್ಕೆ ಹೊರಗಿನಿಂದ ಬಂದಂಥವರೇ ಅಪಾಯ ಹೊರಗಿನಿಂದ ಬಂದಂಥವರೇ ನಮಗೆ ಮೊಗಲ್ ಮುಳ್ಳಾಗ್ತಾರೆ ಈ ಮೂಲ ನಿವಾಸಿಗಳಿಗೆ ತುಂಬಾ ರಿಸ್ಕ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಭಾರತ ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯ ಒಂದು ಹೆಜ್ಜೆಯನ್ನು ನೀಡಬೇಕಾಗುತ್ತೆ ಸ್ನೇಹಿತರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಜಮ್ಮು ಮತ್ತು ಕಾಶ್ಮೀರದ ವಿಚಾರದಲ್ಲಿ ಆಗಿರ್ಬೋದು ಪಶ್ಚಿಮ ಬಂಗಾಳದಲ್ಲಿ ಆಗ್ತಿರ್ತಕ್ಕಂಥ ಪ್ರಕರಣ ಆಗಿರ್ಬೋದು ಕೇರಳದಲ್ಲಿ ಆಗ್ತಿರ್ತಕ್ಕಂಥ ಒಂದು ಪ್ರಕರಣಗಳಾಗಿರ್ಬೋದು ಹಾಗೆಯೇ ದೇಶದ ಒಳಗೆ ಬರ್ತಕ್ಕಂಥ ಬೇರೆ ಬೇರೆ ದೇಶದವರು ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿದರೆ ಅಕ್ರಮವಾಗಿ ನೆಲೆಸಿಬಿಟ್ಟು ಐವತ್ತು ವರ್ಷ ನೂರು ವರ್ಷ ಆದಮೇಲೆ ಇದು ನಾವು ನಾವಿಲ್ಲಿರ್ತಕ್ಕಂಥ ಜಾಗ ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ದು ಅಂತಕ್ಕಂಥ ಒಂದು ದಾಖಲೆಯನ್ನು ಇಟ್ಕೊಂಡು ನಾಳೆ ನನ್ನ ಭಾರತದ ಮೇಲೆ ಅವರು ಬೀದಿ ಬೀದಿಯಲ್ಲಿ ಕಾಳಗಕ್ಕೆ ಬೀದಿ ಬೀದಿ ಸ್ಟ್ರೀಟ್ ಫೈಟ್ ಆಗುತ್ತೆ ಈ ದೇಶದಲ್ಲಿ ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳ ಬದುಕಿಗೆ ಅವರು ಮುಳ್ಳಾಗ್ತಾರೆ ಹಾಗಾಗಿ ಈ ಕೂಡಲೇ ಈ ದೇಶದ ಪ್ರಧಾನಿಗಳಂತ ಶ್ರೀ ನರೇಂದ್ರ ಮೋದಿಯವರು ಈ ಒಂದು ಅಕ್ರಮ ವಲಸಿಗರು ಯಾರೇ ಆಗಿರ್ಬೋದು ರೋಹಿಂಗ್ಯಾಗಳಾಗಿರ್ಬೋದು ಹಾಗೆ ಬಾಂಗ್ಲಾದೇಶದವರಾಗಿರ್ಬೋದು ಪಾಕಿಸ್ತಾನಿಗಳಾಗಿರ್ಬೋದು ಅವರು ಯಾವುದೇ ದೇಶದವರಾಗಿರ್ಬೋದು ನನ್ನ ಭಾರತದಲ್ಲಿ ನೆಲೆಸಿದ್ರೆ ಅವರನ್ನ ಈ ಕೂಡಲೇ ಈ ದೇಶದಿಂದ ಬೇರೆ ಕಡೆಗೆ ಅಂದ್ರೆ ಎಲ್ಲರೂ ಹೋಗ್ಲಿ ನಮ್ಮ ಭಾರತದಲ್ಲಿ ಅವರು ಇರು ಇರಬಾರದು ಹಾಗೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ಸೇರಿದಂತೆ ಬೆಂಗಳೂರು ಸುತ್ತಮುತ್ತ ಇರತಕ್ಕಂಥ ಸಾವಿರಾರು ಜನ ಅಕ್ರಮ ವಲಸಿಗರು ಬಾಂಗ್ಲಾದೇಶಿಯರು ಇವರುಗಳನ್ನು ಕೂಡ ಈ ಕ್ಷಣದಿಂದಲೇ ಈ ಕೂಡಲೇ ಈ ಕರ್ನಾಟಕದಿಂದ ಹಾಗೆ ಇಡೀ ಭಾರತದಿಂದಲೇ ಅವರನ್ನ ಇಲ್ಲಿಂದ ಜಾಗ ಖಾಲಿ ಮಾಡಿಸಬೇಕು ಹಾಗೆ ನಾನು ಇನ್ನೊಂದು ವಿಚಾರವನ್ನು ಕೂಡ ಹೇಳಲಿಕ್ಕೆ ಬಯಸ್ತೀನಿ ಏನು ಕರ್ನಾಟಕದ ಪಶ್ಚಿಮ ಘಟ್ಟ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆ ಸುತ್ತಮುತ್ತ ಇರತಕ್ಕಂಥ ಕೊಡಗು ಆಗಿರ್ಬೋದು ಹಾಸನ ಜಿಲ್ಲೆ ಸಕಲೇಶ್ಪುರ ಆಗಿರ್ಬೋದು ಈ ಒಂದು ಭಾಗದಲ್ಲಿ ಏನೋ ಅಕ್ರಮ ವಲಸಿಗರು ಏನು ಸ್ಥಳೀಯರಿಗೆ ಸ್ಥಳೀಯರಿಗೆ ನೀವು ಕೆಲಸವನ್ನು ಕೊಟ್ಟರೆ ಅವರು ಸಾವಿರಾರು ರೂಪಾಯಿ ಹಣವನ್ನು ಕೇಳ್ತಾರೆ ಅಂತ ಉದ್ದೇಶ ಇಟ್ಕೊಂಡು ಕಾಫಿ ಎಸ್ಟೇಟ್ ಮಾಲೀಕರು ಇವತ್ತು ಬಾಂಗ್ಲಾದೇಶದವರನ್ನ ಅಕ್ರಮವಾಗಿ ವಾಸ ಮಾಡ್ತಾ ಇರ್ತಕ್ಕಂಥ ಬಾಂಗ್ಲಾದೇಶದವರನ್ನ ಭಾರತಕ್ಕೆ ಕರೆದುಕೊಂಡು ಬಂದು ಅವರಿಗೆ ಕಡಿಮೆ ಸಂಬಳವನ್ನು ಕೊಟ್ಟು ತಮ್ಮ ಕಾಪಿ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡ್ಕೊತಾ ಇರ್ತಕ್ಕಂಥ ಮಹಾನ್ವರು ಕಾಫಿ ಎಸ್ಟೇಟ್ ಮಾಲೀಕರೇ ನಿಮಗೆ ಹೇಳ್ತಾ ಇದ್ದೀನಿ ಮರ್ಯಾದೆ ಮರ್ಯಾದೆಯಿಂದ ಈ ಕೂಡಲೇ ನಿಮ್ಮ ಕಾಫಿ ತೋಟಗಳಲ್ಲಿ ಎಲ್ಲೇ ಇರ್ಬೋದು ನಿಮ್ಮ ಸಕಲೇಶ್ವರ ಆಗಿರ್ಬೋದು ಮೂಡಿಗೆರೆ ಆಗಿರ್ಬೋದು ಆಲದೂರು ಆಗಿರ್ಬೋದು ಬಡವನೂರ್ ಆಗಿರ್ಬೋದು ಕೊಡಗು ಜಿಲ್ಲೆ ಸವರಪೇಟ ಆಗಿರ್ಬೋದು ಮಡಿಕೇರಿ ಆಗಿರ್ಬೋದು ವಿರಾಜಪೇಟೆ ಆಗಿರ್ಬೋದು ಎಲ್ಲೆಲ್ಲಿ ಇವತ್ತು ಅಕ್ರಮ ವಲಸಿಗರು ಬೇರೆ ಬೇರೆ ದೇಶದವರು ಕಡಿಮೆ ಸಂಬಳಕ್ಕೆ ನಮ್ಮ ಒಂದು ಭಾರತದಲ್ಲಿ ನಮ್ಮ ಭಾರತದ ಕರ್ನಾಟಕದ ಯಾವುದೇ ಒಂದು ಭಾಗದಲ್ಲಿ ಆಗಿರ್ಬೋದು ನೆಲೆಸಿದಾರೋ ಅವರುಗಳನ್ನ ಈ ಕೂಡಲೇ ಖಾಲಿ ಮಾಡಿಸ್ಬೇಕು ಯಾಕಂದ್ರೆ ಇತ್ತೀಚಿನ ಇತ್ತೀಚಿನ ಒಂದು ದಿನಗಳಲ್ಲಿ ನಾನು ಒಂದು ಉದಾಹರಣೆ ಕೂಡ ಕೊಡ್ಲಿಕ್ಕೆ ಬಯಸ್ತೀನಿ ಎರಡು ಮೂರು ವರ್ಷಗಳ ಹಿಂದೆ ಇದೆ ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಚಿಕ್ಕಮಗಳೂರು ಜಿಲ್ಲೆಯತ್ತ ಒಂದು ಕೆ ಎಸ್ ಆರ್ ಸಿ ಬಸ್ ಹೊರಟಿತ್ತು ಆ ಬಸ್ನ ಒಂದು ಒಬ್ಬ ಪ್ರಯಾಣಕ್ಕೆ ಪ್ರಶ್ನೆ ಮಾಡ್ತಾನೆ ಯಾಕೆಂದ್ರೆ ಆ ಬಸ್ ನಲ್ಲಿ ಇದ್ದಂತ ಪ್ರತಿಯೊಬ್ರು ಕೂಡ ಅಂದ್ರೆ ಡ್ರೈವರ್ ಕಂಡಕ್ಟರ್ ಇಬ್ರು ಇಬ್ಬರನ್ನ ಹೊರತುಪಡಿಸಿ ಬಹುತೇಕರೆಲ್ಲರೂ ಕೂಡ ಅಕ್ರಮ ವಲಸಿಗರು ಅಂದ್ರೆ ಬಾಂಗ್ಲಾದೇಶದಿಂದ ಬಂದಂತ ವಲಸಿಗರಾಗಿದ್ದರು ಅವರೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆಗೆ ಚಿಕ್ಕಮಗಳೂರು ಜಿಲ್ಲೆಗೆ ಯಾಕೆ ಹೋಗಿದ್ರು ಅಂದ್ರೆ ಅಲ್ಲಿರ್ತಕ್ಕಂಥ ಕಾಫಿ ತೋಟಗಳು ಆ ಕಾಫಿ ತೋಟಗಳಲ್ಲಿ ಕೆಲಸ ಮಾಡಿದ್ರೆ ಅಂದ್ರೆ ಭವಿಷ್ಯವಾಗಿ ಬಡತನದ ಬೇತ ಬೇತ ಇರ್ತಕ್ಕಂಥವ್ರು ತುಂಬಾ ಬಡತನದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರನ್ನ ನೀವು ಬಳಸಿಕೊಂಡು ಅದನ್ನೇ ಬಂಡವಾಳವಾಗಿ ಮಾಡಿಕೊಂಡು ಕಾಫಿ ತೋಟದಲ್ಲಿ ತೋಟದಲ್ಲಿರ್ತಕ್ಕಂಥ ಮಾಲೀಕರುಗಳು ಇಂಥವ್ರುಗಳಿಗೆ ಕೆಲಸವನ್ನು ಕೊಟ್ಟು ನಾಡಿನ ಅವರಿಗೆ ಮೂಲ ನಿವಾಸಿಗಳಾದ್ರೆ ನಮ್ಮ ಭಾರತಕ್ಕೆ ಮುಳ್ಳಾಗ್ತಾರೆ ಭಾರತದ ಭವಿಷ್ಯಕ್ಕೆ ಕಂಟಕ ಆಗ್ತಾರೆ ಹಾಗಾಗಿ ಕಾಫಿ ತೋಟದ ಎಸ್ಟೇಟ್ ಮಾಲೀಕರಿಗೂ ಕೂಡ ಹೇಳಿಕೆ ಬಯಸ್ತೀನಿ ನಿಮ್ಮ ಕಾಫಿ ತೋಟಗಳಲ್ಲಿ ಯಾರಾದರೂ ಅಕ್ರಮ ವಲಸಿಕರು ಇದ್ದಿದ್ದೇ ಆದರೆ ಮರ್ಯಾದೆಯಿಂದ ಕಾಫಿ ನಿಮ್ಮ ಕಾಫಿ ತೋಟದಿಂದ ಅವರನ್ನು ಜಾಗ ಖಾಲಿ ಮಾಡಿಸಿ ಇಲ್ಲಾಂದ್ರೆ ನೀವು ಕಾಫಿ ತೋಟವನ್ನು ಬಿಟ್ಟು ನೀವೇ ಹೊರಟೋಗ್ಬಿಡಿ ಭಾರತ ನಿಮ್ಮ ಭಾರತಕ್ಕಿಂತ ನಿಮಗೆ ಕಾಫಿ ತೋಟ ನಿಮಗೆ ಕಾಫಿ ಎಸ್ಟೇಟ್ ದೊಡ್ಡದಲ್ಲ ಭಾರತದ ಭವಿಷ್ಯಕ್ಕೆ ಭಾರತದ ಒಂದು ಮೂಲ ನಿವಾಸಿಗಳಿಗೆ ಇಲ್ಲಿ ತೊಂದರೆ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ಯಾರು ಇವತ್ತು ಪಾಕಿಸ್ತಾನಿಗಳಾಗಿರ್ಬೋದು ಬಾಂಗ್ಲಾದೇಶಿಯರಾಗಿರ್ಬೋದು ಚೆನ್ನಾದಿಂದ ಬಂದಿರ್ಬೋದು ಅವ್ರ ಮ್ಯಾನ್ಮಾರ್ದಿಂದ ಬಂದಿರ್ಬೋದು ಭಾರತದ ಒಳಗಡೆ ಬೇರೆ ದೇಶದವ್ರಿಗೆ ಬಂದು ಸೇರಿಕೊಂಡ್ರೆ ಇಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳಿಗೆ ಅಡೆತಡೆ ಆಗುತ್ತೆ ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ಆ ಒಂದು ವಿಚಾರವಾಗಿ ನಾನು ಈ ಒಂದು ಸರ್ಕಾರಕ್ಕಾಗಿರ್ಬೋದು ಜನಪ್ರತಿನಿಧಿಗಳಾಗಿರ್ಬೋದು ಹಾಗೆ ಕಾಫಿ ಎಷ್ಟೆ ಮಾಲೀಕರುಗಳಿಗೆ ಆಗಿರ್ಬೋದು ಒಂದು ಎಚ್ಚರಿಕೆ ಕೊಡ್ತಿದ್ದೀನಿ ಮರ್ಯಾದೆಯಿಂದ ಈ ಕ್ಷಣದಲ್ಲೇ ಈ ಕೂಡಲೇ ಯಾರು ಇವತ್ತು ನಮ್ಮ ಭಾರತದಲ್ಲಿ ನಮ್ಮ ಭಾರತದ ದಾಖಲೆ ಇಟ್ಕೊಂಡು ಅವ್ರ ಆಧಾರ್ ಕಾರ್ಡ್ ಆಗಿರ್ಬೋದು ಅವ್ರ ಐ ಡಿ ಕಾರ್ಡ್ ಆಗಿರ್ಬೋದು ಯಾವುದೇ ಪಾನ್ ಕಾರ್ಡ್ ಆಗಿರ್ಬೋದು ಯಾರು ಇವತ್ತು ರಾಜಕಾರಣಿಗಳು ನಿಮ್ಮ ದುಷ್ಟ ರಾಜಕಾರಣವನ್ನು ಮಾಡ್ಲಿಕ್ಕೆ ಹೊಟ್ಟಿದ್ದೀರಾ ನಿಮ್ಮ ಒಂದು ವೋಟ್ ಬ್ಯಾಂಕ್ಗೋಸ್ಕರ ನಿಮ್ಮ ಕೊಳಕು ರಾಜಕಾರಣವನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದೀರಾ ಯಾರ ಇವತ್ತು ಇಂಥ ಬೇವರ್ಸಿಗಳಿಗೆ ನೀವು ಬಾಂಗ್ಲಾದೇಶದಿಂದ ಬಂದಂತವರಿಗೆ ಪಾಕಿಸ್ತಾನದಿಂದ ಬಂದಂತವರಿಗೆ ನೀವು ಕಾರ್ಡ್ಗಳನ್ನು ಮಾಡಿಕೊಟ್ಟಿದ್ರಾ ಮರ್ಯಾದೆಯಿಂದ ನಿಮ್ಮ ವೋಟ್ ಬ್ಯಾಂಕನ್ನು ನೀವು ಬದಿಗಿಟ್ಟು ಭಾರತದ ಒಂದು ಭವಿಷ್ಯದ ದೃಷ್ಟಿಯಿಂದ ಭಾರತದ ಸುರಕ್ಷದ ದೃಷ್ಟಿಯಿಂದ ಎಲ್ಲರನ್ನು ಕೂಡ ದೇಶದಿಂದ ಆಚೆ ಹಾಕಬೇಕು ಅಂತ ಹೇಳ್ತಾ ನಾನು ಇವತ್ತು ವೀಡಿಯೋ ಕಾರ್ಯಕ್ರಮದಲ್ಲಿ ಮುಗಿಸ್ತೇನೆ ವೀಕ್ಷಕರೇ ನಾನು ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ ಲೈಕ್ ಮಾಡಿ ಕಾಮೆಂಟ್ಸ್ ಮಾಡಿ ಯೋಕ್ಷಕರು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ನಾನು ಪ್ರಮೋದ ಕರ್ಗುರು ನಮಸ್ಕಾರ ವೀಕ್ಷಕರ ಧನ್ಯವಾದಗಳು